ಒಂದು ಸಾರಿ ಶಿವನು ಭೂಲೋಕದಲ್ಲಿ ದಾನ ಮಾಡುವುದರಲ್ಲಿ ಯಾರು ಶ್ರೇಷ್ಠರು ಅಂತ ಇಂದ್ರದೇವನಿಗೆ ಕೇಳಿದನು. ಆಗ ಇಂದ್ರದೇವನು, ಭೂಲೋಕದಲ್ಲಿ ದಾನಶೂರ ಎಂದರೆ ಅದು ಅರ್ಜುನ, ಅರ್ಜುನನೇ ಮಹಾದಾನಶೂರ ಅಂತ ಇಂದ್ರದೇವನು ಹೇಳಿದನು.
ಪರಮಾತ್ಮನೇ, ಈ ಭೂಲೋಕದಲ್ಲಿ ಅರ್ಜುನ ಮಹದಾನಶೂರನಾಗಿದ್ದಾನೆ. ಪ್ರಜೆಗಳು ಏನೇ ಕೇಳಿದರೂ ಇಲ್ಲ ಎನ್ನುವುದಿಲ್ಲ. ಭೂಲೋಕದಲ್ಲಿ ಅರ್ಜುನನೇ ದಾನಶೂರ.
ಅಯ್ಯೋ ಇಂದ್ರ, ನೀನು ನಿನ್ನ ಮಗ ಅಂತ ಅರ್ಜುನನನ್ನು ದಾನಶೂರ ಅಂತ ಕರೆಯಬೇಡ. ಭೂಲೋಕದಲ್ಲಿರುವ ಎಲ್ಲಾ ಜನರು ಕರ್ಣನನ್ನೇ ದಾನಶೂರ ಅಂತ ಕರೆಯುತ್ತಾರೆ.
ಪರಮಾತ್ಮನು ಹೇಳುತ್ತಾನೆ, ಇಂದ್ರದೇವ, ಅರ್ಜುನನನ್ನು ನೀನು ದಾನಶೂರ ಅಂತ ಹೇಳ್ತೀಯ. ಆದರೆ ಪರಶುರಾಮನ ಶಿಷ್ಯ ಸೂರ್ಯಪುತ್ರ ಕರ್ಣನನ್ನು ಭೂಲೋಕ, ದೇವಲೋಕ, ಪಾತಾಳಲೋಕದಲ್ಲಿ ಸಹ ಕರ್ಣನೇ ದಾನಶೂರ ಅಂತ ಹೇಳುತ್ತಾರೆ. ಕರ್ಣನ ಹತ್ತಿರ ಯಾರೇ ಬಂದು ದಾನ ಕೇಳಿದ್ರೂ, ಏನೇ ಕೇಳಿದ್ರೂ ಇಲ್ಲ ಎನ್ನುವ ಮಾತಿಲ್ಲ. ಆದರೂ ಸಹ ನಾನೊಂದು ಸಾರಿ ಯಾರು ದಾನಶೂರರು ಅಂತ ನಾನೇ ಪರೀಕ್ಷೆ ಮಾಡಿ ನೋಡುತ್ತೇನೆ ಅಂತ ಶಿವನು ಹೇಳಿದನು.
ಶಿವನು ಭೂಲೋಕದಲ್ಲಿ ಶ್ರೀಗಂಧದ ಕಟ್ಟಿಗೆ ಸಿಗದಂತೆ ಮಾಡಿದನು. ಬ್ರಾಹ್ಮಣ ವೇಷದಲ್ಲಿ ಅರ್ಜುನನ ಹತ್ತಿರ ಹೋಗಿ, ನಾನು ಒಬ್ಬ ಬಡ ಬ್ರಾಹ್ಮಣ, ನನ್ನ ಮಗ ತೀರಿಕೊಂಡಿದ್ದಾನೆ, ನನಗೆ ಶ್ರೀಗಂಧದ ಕಟ್ಟಿಗೆ ಸಿಗುತ್ತಿಲ್ಲ, ದಯವಿಟ್ಟು ಶ್ರೀಗಂಧದ ಕಟ್ಟಿಗೆಯನ್ನು ಕೊಡಿ ಅಂತ ಬ್ರಾಹ್ಮಣ ಹೇಳಿದನು. ಆಗ ಅರ್ಜುನ, ಆಯಿತು, ಈಗಲೇ ಕೊಡುತ್ತೇನೆ ಅಂತ ಹೇಳಿ ಸೈನಿಕರನ್ನು ಕರೆದು, ನೋಡಿ ಸೈನಿಕರೇ, ಬೇಗನೆ ಹೋಗಿ ಶ್ರೀಗಂಧದ ಕಟ್ಟಿಗೆಯನ್ನು ತೆಗೆದುಕೊಂಡು ಬನ್ನಿ ಹೇಳಿದನು. ಆಗ ಸೈನಿಕರು ಗಂಧದ ಕಟ್ಟಿಗೆಯನ್ನು ಹುಡುಕಾಡಿದರು. ಗಂಧದ ಕಟ್ಟಿಗೆ ಸಿಗಲಿಲ್ಲ. ಸಿಗದೇ ಇರುವ ವಿಷಯವನ್ನು ಅರ್ಜುನನಿಗೆ ಹೇಳಿದನು. ಅರ್ಜುನ ನಿರಾಶೆಯಿಂದ, ದಯವಿಟ್ಟು ಬ್ರಾಹ್ಮಣರೇ, ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಸಿಗುತ್ತಿಲ್ಲ ಅಂತ ಹೇಳಿದರು.
ಮಹಾರಾಜರೇ, ನಾನು ಒಬ್ಬ ಬ್ರಾಹ್ಮಣ. ನನ್ನ ಮಗ ತೀರಿಕೊಂಡಿದ್ದಾನೆ. ನನ್ನ ಮಗನ ಅಂತ್ಯಕ್ರಿಯೆಗೆ ಶ್ರೀಗಂಧದ ಕಟ್ಟಿಗೆಯನ್ನು ಕೊಡಿ.
ಸೈನಿಕರೇ, ಹೋಗಿ ಶ್ರೀಗಂಧದ ಕಟ್ಟಿಗೆಯನ್ನು ತೆಗೆದುಕೊಂಡು ಬನ್ನಿ.
ಕ್ಷಮಿಸಿ ಮಹಾರಾಜರೇ, ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಶ್ರೀಗಂಧದ ಕಟ್ಟಿಗೆ ಸಿಗುತ್ತಿಲ್ಲ.
ದಯವಿಟ್ಟು ಕ್ಷಮಿಸಿ ಬ್ರಾಹ್ಮಣರೇ, ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಶ್ರೀಗಂಧದ ಕಟ್ಟಿಗೆ ಸಿಗುತ್ತಿಲ್ಲ.
ಆಗ ಆ ಬ್ರಾಹ್ಮಣ ಸೂರ್ಯಪುತ್ರ ಕರ್ಣನ ಹತ್ತಿರ ಹೋಗಿ, ನನ್ನ ಮಗ ತೀರಿಕೊಂಡಿದ್ದಾನೆ, ನನಗೆ ಶ್ರೀಗಂಧದ ಕಟ್ಟಿಗೆಯನ್ನು ಕೊಡಿ, ಎಲ್ಲಿಯೂ ಕೂಡ ಶ್ರೀಗಂಧದ ಕಟ್ಟಿಗೆ ಸಿಗುತ್ತಿಲ್ಲ, ನನಗೆ ಶ್ರೀಗಂಧದ ಕಟ್ಟಿಗೆಯನ್ನು ಕೊಡಿ ಅಂತ ಹೇಳಿದನು. ಆಗ ಕರ್ಣ ತನ್ನ ಅರಮನೆಯಲ್ಲಿ ಇರುವ ಶ್ರೀಗಂಧದ ಕಟ್ಟಿಗೆಯಿಂದ ಮಾಡಿದ ಬಾಗಿಲು ಕಿತ್ತಿ ಕೊಡುತ್ತಾನೆ.
ಅಯ್ಯೋ ರಾಜಕರ್ಣ, ನನ್ನ ಮಗ ತೀರಿಕೊಂಡಿದ್ದಾನೆ. ನನ್ನ ಮಗನ ಅಂತ್ಯಕ್ರಿಯೆಗೆ ಗಂಧದ ಕಟ್ಟಿಗೆಯನ್ನು ಕೊಡಿ.
ಬ್ರಾಹ್ಮಣರೇ, ನಿಮಗೆ ನಾನು ಈಗಲೇ ಗಂಧದ ಕಟ್ಟಿಗೆಯನ್ನು ಕೊಡುತ್ತೇನೆ. ಸೈನಿಕರೇ, ನಮ್ಮ ಅರಮನೆಯ ಬಾಗಿಲನ್ನು ಕಿತ್ತುಕೊಂಡು ಬನ್ನಿ. ಅರಮನೆಯಲ್ಲಿರುವ ಗಂಧದ ಕಟ್ಟಿಗೆಯಿಂದ ತಯಾರಿಸಿರುವ ವಸ್ತುಗಳನ್ನು ತೆಗೆದುಕೊಂಡು ಬನ್ನಿ.
ಶಿವನ ಪರೀಕ್ಷೆಯಲ್ಲಿ ಸೂರ್ಯಪುತ್ರ ಕರ್ಣ ಗೆದ್ದನು. ಆಗ ಶಿವನು ಹೇಳುತ್ತಾನೆ, ನಿನ್ನ ದಾನದ ಕೀರ್ತಿ ಕಾಲಕಾಲಕ್ಕೂ ಜನರು ಹೇಳುತ್ತಾರೆ. ಶಿವನು ಕೂಡ ಕರ್ಣನನ್ನು ದಾನಶೂರ ಅಂತ ಹಾಡಿ ಹೊಗಳುತ್ತಾನೆ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ವೀರಭದ್ರೇಶ್ವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.